ಹಾಯ್ ಎಲ್ಲರಿಗೂ. ಇವತ್ತಿನ ದಿನದಲ್ಲಿ ಮತ್ತೊಮ್ಮೆ ನಾನು ಯಾಕೆ ಬಂದಿದ್ದೇನೆ ಅಂತ ಅನ್ಕೋತಾ ಇದ್ದೀರಾ? ಹೌದು, ಇವತ್ತಿನ ದಿನದಲ್ಲಿ ಮತ್ತೊಮ್ಮೆ ಬರುವಂತಹ ಉದ್ದೇಶ ಬಹಳಷ್ಟು ಪವಿತ್ರವಾದಂತಹ ದಿನದಲ್ಲಿ, ಪವಿತ್ರವಾದಂತಹ ಗಳಿಗೆಯಲ್ಲಿ ನಿಮ್ಮ ಬಯಕೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅನ್ನುವಂತಹ ವಿಚಾರವನ್ನು ಹೇಳೋದಕ್ಕೋಸ್ಕರ ಮತ್ತೊಂದು ಒಂದೇ ದಿನದಲ್ಲಿ ಇನ್ನೊಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಮತ್ತು ನಾಳೆಯ ದಿನ 12ನೇ ತಾರೀಕು ಅಥವಾ ಇವತ್ತಿನ ಮಿಡ್ ನೈಟ್ ಎಂದ ಏನು ಶುರು ಆಗತ್ತೆ 12ನೇ ತಾರೀಕು, ಅದು ತಿಂಗಳಲ್ಲಿಯೂ 12 ಮತ್ತು ದಿನಾಂಕದಲ್ಲಿಯೂ 12 ಮತ್ತು ಗಳಿಗೆಯಲ್ಲಿ 12 ಗಂಟೆ 12 ನಿಮಿಷದಲ್ಲಿ ನೀವು ಏನು ಮ್ಯಾನಿಫೆಸ್ಟೇಷನನ್ನು ಮಾಡ್ತೀರೋ ನಿಮ್ಮ ಬಯಕೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಖಂಡಿತವಾಗಿಯೂ ಸಾಧ್ಯ ಇದೆ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಮತ್ತು ಹಲವಾರು ಸಮಸ್ಯೆಗಳು ಪ್ರತಿಯೊಬ್ಬರ ಬದುಕಿನಲ್ಲಿಯೂ ಕೂಡ ಇರುತ್ತೆ. ಆದರೆ ಆ ಸಮಸ್ಯೆಗಳಿಂದ ಆಚೆ ಬರೋದಕ್ಕೆ ನಾವು ಹಲವಾರು ಪೂಜೆಗಳನ್ನು ಮಾಡ್ತೀವಿ, ಹಲವಾರು ಮಂತ್ರಗಳನ್ನು ಹೇಳ್ತೀವಿ, ಹಲವಾರು ದೇವಸ್ಥಾನಗಳಿಗೆ ಹೋಗ್ತೀವಿ. ಹಾಗೆಯೇ ನಮ್ಮ ಬಯಕೆಗಳನ್ನು ಅಥವಾ ಸಮಸ್ಯೆಗಳಿಂದ ಆಚೆ ಬರೋದಕ್ಕೆ ಒಂದು ಪವಿತ್ರವಾದ ಗಳಿಗೆಯಲ್ಲಿ ಪ್ರೇಯನ್ನು ಮಾಡೋದ್ರಿಂದ ಕೂಡ ನಮ್ಮ ಸಮಸ್ಯೆಗಳನ್ನು ದೂರ ಮಾಡ್ಕೋಬಹುದು ಅಥವಾ ನಮ್ಮ ಒಳ್ಳೆಯ ದಿನಗಳನ್ನು ನಾವು ಆಹ್ವಾನ ಮಾಡ್ಬೋದು. ನಾವು ಒಳ್ಳೆಯ ದಿನಗಳನ್ನು ನಮ್ಮೆಲ್ಲ ಸಮಸ್ಯೆಗಳನ್ನು ಹೋಗಲಾಡಿಸ್ಕೊಳ್ಳೋದ್ರ ಮೂಲಕ ನಮ್ಮ ಕಷ್ಟದ ದಿನಗಳನ್ನು ನಾವು ಕೊನೆ ಮಾಡ್ಕೋಬಹುದು. ಈ ವರ್ಷದ ಎಂಡಿನಲ್ಲಿ ಅಂದರೆ ನೀವು ಮಾಡುವಂತಹ ಮ್ಯಾನಿಫೆಸ್ಟೇಷನ್ನಿಂದ ನಿಮ್ಮ ಸಮಸ್ಯೆಗಳನ್ನು ಈ ವರ್ಷದ ಎಂಡಿನಲ್ಲಿಯೇ ಬಿಟ್ಟು ಹೊಸ ಒಂದು ಬದುಕನ್ನು ಶುರು ಮಾಡೋದಕ್ಕೆ ಈ ಮ್ಯಾನಿಫೆಸ್ಟೇಷನ್ ನಿಮಗೆ ತುಂಬ ಉಪಯುಕ್ತ ಆಗತ್ತೆ. 12 ಗಂಟೆ 12 ನಿಮಿಷ ಮತ್ತು 12ನೇ ತಾರೀಕು 12ನೇ ತಿಂಗಳಲ್ಲಿ ಯಾರೆಲ್ಲ ಈ ಪ್ರೇಯನ್ನು ಮಾಡ್ತಿರೋ ಎಲ್ಲ ವಿಶಸ್ಗಳು ಕೂಡ ಫುಲ್ಫಿಲ್ ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಆ ಒಂದು ಪವಿತ್ರವಾದ ಅಮೃತ ಗಳಿಗೆಯಲ್ಲಿ ನೀವು ಮಾಡುವಂತಹ ಪ್ರೇಯಿಂದ ನಿಮಗೆ ಇಷ್ಟಾರ್ಥಗಳು ಫಲಿಸುತ್ತೆ ಅನ್ನೋದಾದರೆ ಖಂಡಿತವಾಗಿಯೂ ಯಾರೆಲ್ಲ ಪ್ರೇಯನ್ನು ಈ ಒಂದು ಪ್ರಮುಖವಾದಂತಹ ಅಮೃತ ಗಳಿಗೆಯಲ್ಲಿ ಮಾಡ್ತಿರೋ ಅವರ ಎಲ್ಲ ಪ್ರೇಯನ್ನು ಕೂಡ ಏಂಜಲ್ಸ್ಗಳು ಕೇಳಿಸ್ಕೊಂಡೇ ಕೇಳಿಸ್ಕೊತಾರೆ. ಸೊ ಎಲ್ಲ ಪೂಜೆ ಅಂದರೆ ಬೇರೆ ಟೈಮಿನಲ್ಲಿ ಮಾಡಿದಾಗ ಕೇಳಿಸ್ಕೊಳ್ಳಲ್ವ? ಖಂಡಿತವಾಗಿಯೂ ಕೇಳಿಸ್ಕೊತಾರೆ. ಆದರೆ ಅದರಲ್ಲೊಂದು ಎನರ್ಜಿ, ಪಾಸಿಟಿವ್ ಆದಂತಹ ಎನರ್ಜಿ ಕಿವಿಗೊಟ್ಟು ಕೇಳಿಸ್ಕೊತಾರೆ ಅಂದರೆ ಅಂತಹ ಸಮಯದಲ್ಲಿ ಹೇಳ್ಬಿಡೋದು ಮುಖ್ಯ ಅಲ್ವಾ? ಮತ್ತು ನಾವು ಪ್ರೇಯನ್ನು ಮಾಡುವಾಗ ಬಹಳಷ್ಟು ಕಾನ್ಸಂಟ್ರೇಷನಿಂದ, ಡೆಡಿಕೇಶನಿಂದ, ಮೆಡಿಟೇಷನ್ಸನ್ನು ಮಾಡಿ ಮಾಡೋದ್ರಿಂದ ಖಂಡಿತವಾಗಿಯೂ ನಮ್ಮ ಇಷ್ಟಾರ್ಥಗಳು ಫಲಿಸುತ್ತೆ. 12 ಗಂಟೆ ಇವತ್ತು ಮಿಡ್ ನೈಟಿನಲ್ಲಿ 12 ಗಂಟೆ 12 ನಿಮಿಷದಲ್ಲಿ ಪ್ರೇ ಮಾಡೋದಕ್ಕೆ ಒಂದು ಅವಕಾಶ. ಮತ್ತು ನಾಳೆ ನಿಮಗೆ ಪೋಸ್ಟ್ ಮಾರ್ನಿಂಗ್ ಅಂತ ಏನು ಹೇಳ್ತೀವಿ, ಮಧ್ಯಾಹ್ನದಲ್ಲಿ 12 ಗಂಟೆ 12 ನಿಮಿಷದಲ್ಲಿ ಪ್ರೇಯರ್ ಮಾಡೋದಕ್ಕೆ ಅಥವಾ ಪ್ರೇಯನ್ನು ಮಾಡೋದಕ್ಕೆ ಇನ್ನೊಂದು ಅವಕಾಶ. ಖಂಡಿತವಾಗಿಯೂ ನಿಮಗೆ ಎರಡು ಅವಕಾಶಗಳು ಸಿಗುತ್ತೆ. ಈ ಎರಡು ಅವಕಾಶವನ್ನು ಸದುಪಯೋಗ ಮಾಡಿಕೊಳ್ಳಿ. ಇದು ಯಾವ ವಿಚಾರಕ್ಕೆ ನಾವು ಪ್ರೇ ಮಾಡಬಹುದು ಮೇಡಮ್ ಅನ್ನೋದಾದರೆ, ಹಣಕಾಸಿನ ವಿಚಾರಕ್ಕೆ, ಆಸ್ತಿಗಳ ವಿಚಾರಕ್ಕೆ, ಸಂಬಂಧಗಳ ವಿಚಾರಕ್ಕೆ, ಮತ್ತು ಪ್ರೀತಿಯ ವಿಚಾರಕ್ಕೆ, ಮತ್ತು ಯಾವುದೇ ಸಮಸ್ಯೆ ನಿಮ್ಮಲ್ಲಿ ಇದ್ರೂ ಕೂಡ ಅದನ್ನು ದೇವ್ರ ಹತ್ರ ಕೇಳ್ಕೊಳ್ಳಿ, ಈ ಸಮಸ್ಯೆಯಿಂದ ನಾವು ಆಚೆ ಬರಬೇಕು ಅಂತ. ಈ ಡೆಡಿಕೇಶನಿಂದ ಮಾಡುವಂತಹ ಈ ಒಂದು ಪ್ರೇಯರಿಂದ ಕೆಲವೊಬ್ಬರಿಗೆ 9 ದಿನದಲ್ಲಿ ಫಲಗಳು ಸಿಗುವಂತಹ ಸಾಧ್ಯತೆಗಳಿರುತ್ತೆ, ಕೆಲವೊಬ್ಬರಿಗೆ 6 ತಿಂಗಳು, ಕೆಲವೊಬ್ಬರಿಗೆ 9 ತಿಂಗಳು. ನಿಮ್ಮ ಪ್ರೇ ಅನ್ನೋದು ಎಷ್ಟು ಡೆಡಿಕೇಶನ್ ಆಗಿರುತ್ತೋ ಅಷ್ಟು ಪ್ರತಿಫಲಗಳನ್ನು ನೀವು ಪಡ್ಕೊಂಡೇ ಪಡ್ಕೋತೀರ. ಈ ಒಂದು ಅವಕಾಶವನ್ನು ಸದುಪಯೋಗ ಮಾಡಿಕೊಳ್ಳಿ. ನೀವು ಮಾಡುವಂತಹ ಪ್ರೇಯಿಂದ ನಮ್ಮೆಲ್ಲ ಕಷ್ಟಗಳು ಹೋಗುತ್ತೆ ಅನ್ನೋದಾದರೆ ಯಾಕೆ ನಾವು ಈ ಒಂದು ಪ್ರೇಯನ್ನು ಮಾಡಬಾರ್ದು, ಹೌದಲ್ವಾ? ಸೊ ಎರಡು ಅವಕಾಶಗಳು ನಿಮಗೆ ಸಿಗುತ್ತೆ. 12 ಗಂಟೆ 12 ನಿಮಿಷ ಅನ್ನೋದು ನಿಮಗೆ ಸಿಗುವಂತಹದ್ದು ಎರಡು ಟೈಮಿನಲ್ಲಿ ಸಿಗುತ್ತೆ, ಮಿಡ್ ನೈಟಿನಲ್ಲಿ ಸಿಗುತ್ತೆ. ಎಗೈನ್ ನಿಮಗೆ ಮಧ್ಯಾಹ್ನ 12 ಗಂಟೆ 12 ನಿಮಿಷ ಸಿಗುತ್ತೆ. ಆ ಎರಡು ಟೈಮನ್ನು ಕೂಡ ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೊಳ್ಳೋದ್ರಿಂದ ನಿಮ್ಮೆಲ್ಲ ಸಮಸ್ಯೆಗಳನ್ನು ನೀವು ದೂರ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಕೆಲವೊಬ್ಬರು ಮದುವೆ ವಿಳಂಬ ಆಗ್ತಾ ಇದೆ ಅಂತ ಹೇಳ್ತಾ ಇರ್ತೀರ, ಕೆಲವೊಬ್ಬರಿಗೆ ಕರೆಕ್ಟ್ ಆದಂತಹ ಒಂದು ಡ್ರೀಮಿನ ಜಾಬೇ ಸಿಗಲಿಲ್ಲ ಅಂತೀರ, ಕೆಲವೊಬ್ಬರು ಪ್ರೀತಿಯ ವಿಚಾರದಲ್ಲಿ ನಾವು ತುಂಬ ಅಸಮಾಧಾನ ಆಗಿದ್ದೇವೆ, ಬ್ರೇಕಪ್ಸ್ ಆಗಿದೆ ಅಂತ ಹೇಳ್ತೀರಾ, ಕೆಲವೊಬ್ಬರು ನನ್ನ ಆಸ್ತಿಯನ್ನೇ ಕಳ್ಕೊಂಡಿದ್ದೀನಿ ಅಂತ ಹೇಳ್ತೀರಾ, ಕೆಲವೊಬ್ಬರು ಆರೋಗ್ಯವಿಲ್ಲ ಅಂತ ಹೇಳ್ತೀರಾ, ಕೆಲವೊಬ್ಬರಿಗೆ ದುಡಿದಂತಹ ಹಣವೆಲ್ಲವೂ ಕೂಡ ಹೇಗೆ ಖರ್ಚಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತೀರ. ಹೀಗೆ ಹಲವಾರು ಸಮಸ್ಯೆಗಳಿಂದ ಇರ್ತೀರಾ ಅನ್ನೋದಾದರೆ ಖಂಡಿತವಾಗಿಯೂ ನಿಮ್ಮ ನಿಮ್ಮ ಸಮಸ್ಯೆಗಳು ಏನಿದೆಯೋ ಅದನ್ನೆಲ್ಲ ಕೂಡ ಏಂಜಲ್ಸ್ಗಳ ಬಳಿಯಲ್ಲಿ ಹೇಳ್ಕೊಳ್ಳೋದ್ರಿಂದ ನೀವು ಈಸಿಯಾಗಿ ಪರಿಹಾರವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಖಂಡಿತವಾಗಿಯೂ ಇದೆ. ನಂಬಿಕೆಯಿಂದ ಈ ಕೆಲಸವನ್ನು ಮಾಡಿ. ಯಾಕಂದರೆ ರೆಮಿಡಿ ಕೊಡ್ತೀರಾ, ರೆಮಿಡಿ ಕೊಡ್ತೀರಾ ಮೇಡಮ್, ರೆಮಿಡಿ ಕೊಡ್ತೀರಾ, ಈ ಒಂದು ಸಮಸ್ಯೆಗೆ ರೆಮಿಡಿ ಕೊಡ್ತೀರಾ, ಆ ಒಂದು ಸಮಸ್ಯೆಗೆ ರೆಮಿಡಿ ಕೊಡ್ತೀರಾ ಅಂತ ಹೇಳ್ತಾ ಇದ್ರಿ ಅಲ್ವಾ? ಆದರೆ ಇದು ಒಂದು ಬಹಳ ದೊಡ್ಡದಾದಂತಹ ಒಂದು ಪವಿತ್ರವಾದಂತಹ ಗಳಿಗೆಯಲ್ಲಿ ಮ್ಯಾನಿಫೆಸ್ಟೇಷನ್ಸನ್ನು ನೀವು ಮಾಡೋದ್ರಿಂದ ಖಂಡಿತವಾಗಿಯೂ ನಿಮಗೆ ಇದರ ಫಲಗಳು ಸಿಗುವಂತಹ ಸಾಧ್ಯತೆಗಳು ಇದೆ. ಎಲ್ಲರ ಸಮಸ್ಯೆಗಳನ್ನು ಕೊಟ್ಟು ಎಲ್ಲರ ಸಮಸ್ಯೆಗಳನ್ನು ಕೂಡ ಕಿವಿಗೊಟ್ಟು ಕೇಳಿಸ್ಕೊತಾರೆ ಏಂಜಲ್ಸ್ಗಳು. ಬಹಳಷ್ಟು ಶ್ರದ್ಧಾಭಕ್ತಿಯಿಂದ ನಿಮ್ಮ ಏನು ಬಯಕೆ, ನಿಮ್ಮಲ್ಲಿರುವಂತಹ ಬಯಕೆ ಏನಿದೆಯೋ ಅದನ್ನು ಮ್ಯಾನಿಫೆಸ್ಟೇಷನ್ಸನ್ನು ಮಾಡಿ ನಿಮ್ಮ ಬಯಕೆಗಳನ್ನು ಈಡೇರಿಸ್ಕೊಳ್ಳಿ ಅಂತ ಮಾತ್ರ ನಾನು ಹೇಳ್ಬೋದು. ಸೊ ಇದ್ದಕ್ಕಿದ್ದ ಹಾಗೆ ವಿಡಿಯೋವನ್ನು ಮಾಡೋದಕ್ಕೆ ಪ್ರಮುಖವಾದ ಕಾರಣ ಇದು ಒಂದು ಪವಿತ್ರವಾದ ಗಳಿಗೆ. ಯಾರೆಲ್ಲ ಸಮಸ್ಯೆಗಳಿಂದ ಬಳಲ್ತಾ ಇರ್ತೀರೋ ಅವರೆಲ್ಲರೂ ಕೂಡ ಸಮಸ್ಯೆಗಳಿಂದ ಆಚೆ ಬರೋದಕ್ಕೆ ಒಂದು ಅಮೂಲ್ಯವಾದಂತಹ ಸಮಯ. ಮತ್ತು 12 ಗಂಟೆ 12 ನಿಮಿಷ ಈ ವರ್ಷದಲ್ಲಿ 12 ಗಂಟೆ 12 ನಿಮಿಷ ಬಂದ್ರೂ ಕೂಡ 2024 12ನೇ ತಾರೀಕು 12ನೇ ತಿಂಗಳು 12 ಗಂಟೆ 12 ನಿಮಿಷ ಮತ್ತೆ ರಿಪೀಟ್ ಆಗಿ ಬರೋದಿಲ್ಲ. ಈ ಒಂದು ಅಮೃತವಾದ ಗಳಿಗೆಯಲ್ಲಿ ನೀವು ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಎಲ್ಲರೂ ಕೂಡ ನಿಮ್ಮ ಕೈಲಾದ ಮಟ್ಟಿಗೆ ಪ್ರೇಯನ್ನು ಮಾಡೋದ್ರ ಮೂಲಕ ಖಂಡಿತವಾಗಿಯೂ ನೀವು ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಕೆ, ಸೊ ಈ ಒಂದು ಗಳಿಗೆಯನ್ನು ನೀವು.